ತಾಲೂಕಿನ ಎಲ್ಲ ಗ್ರಾಮಗಳು ನಮಗೆಲ್ಲರೂ ನಮ್ಮ ಕೈ ಹಿಡಿದು ಪ್ರತಿಯೊಬ್ಬರು ಮನೆಯಲ್ಲಿಯೂ ಕೂಡ ನಮಗೊಂದು ಮತವನ್ನು ಕೊಟ್ಟು ಜಯಶೀಲನಾಗಿ ಮಾಡಿದ್ದಾರೆ.
ಸರ್, ನೀವು 8 ಜನ ಸಿಂಡಿಕೇಟ್ ಆಗಿದ್ರು, ಆದರೆ ಕೆಲವೊಬ್ಬರು ಸೋಲು, ಅದು ಏನು ಅನ್ಸುತ್ತೆ ಅಂದರೆ ನೀವೇನಾದ್ರು ಕಾರಣ
ನಮಗೆ ತುಂಬ ದುಃಖ ಇದೆ. ನಮ್ಮ ಟೀಮು ಪೂರ್ತಿ ಗೆಲ್ಲಬೇಕಾಗಿತ್ತು. ಅದರಲ್ಲಿ ಆಂಜನೇಯಗೌಡರು ತುಂಬ ನಮಗೆ ಬೇಕಾದಂಥವ್ರು. ಮತ್ತು ಆಂಜನೇಯಗೌಡರು ಅಂದರೆ ಸೊಸೈಟಿ ಅಂತ ಒಂದು ಹೆಸರಿತ್ತು. ಹಾಗಾಗಿ ನಾವು ಆಂಜನೇಯಗೌಡರು ಗೆದ್ದಿದ್ದರೆ ನಮ್ಗೆ ತುಂಬ ಚೆನ್ನಾಗಿರ್ತಿತ್ತು. ಈಗೂ ನಾವು ಗೆದ್ದಿರೋದು ನಮಗೇನಂತ ಖುಷಿ ತರ್ತಾ ಇಲ್ಲ. NDA ನಾವು ಕ್ಯಾಂಡಿಡೇಟ್ ಸೆಲೆಕ್ಟ್ ಮಾಡಬೇಕಾದಾಗ ಒಳ್ಳೆಯ ಹವಾ ಇತ್ತು, ಒಳ್ಳೆ JDS BJP ಒಂದಾಗಿರೋದ್ರಿಂದ ಒಳ್ಳೆ ಗೆಲ್ಲೇ ಗೆಲ್ತೀವಿ ಅಂತ ಎಲ್ಲರಿಗೂ ಮನಸ್ಸಲ್ಲಿತ್ತು.
ಕೆಲವು ಪ್ರಮುಖ ನಾಯಕರು ಹೇಳ್ಕೊಂಡು
ಪ್ರಮುಖ ನಾಯಕರು ನಮಗೆ ಈ ಗೊಂದಲ ಸೃಷ್ಟಿ ಮಾಡಿ, ಹಾಗಾಗಿ ಆ ಗೊಂದಲದಿಂದ ನಾವು ಗೆಲ್ಲಕ್ಕಾಗಲಿಲ್ಲ. ಎಲ್ಲಿ ನಮ್ಮ ಓಟುಗಳು ಎಲ್ಲೆಲ್ಲಿದ್ವು, ನಮ್ಮ ವೋಟ್ ಬ್ಯಾಂಕ್ ಇತ್ತು ಅಂಥ ಕಡೆ ಮಾತ್ರ ಗೆದ್ವಿ. ಕೆಲವರು ವೋಟ್ ಬ್ಯಾಂಕ್ ಇದ್ದರೂ ಇನ್ನೂ ಜಾಸ್ತಿ ಲೀಡಿಂಗಲ್ಲಿ ಗೆಲ್ಲಬೇಕಾಗಿತ್ತು, ಆದರೂ ಗೆಲ್ಲಕ್ಕಾಗಲಿಲ್ಲ. ಕಾರಣಾಂತರದಿಂದ ಏನಂದರೆ ಇದೇ ಪಿತೂರಿಯಿಂದ ಈ ಥರ ಆಗಿ ನಾವು ನಮಗೆ ಸಪೋರ್ಟ್ ಕೊಡಲಿಲ್ಲ. ಮೇಯ್ನ್ ನಮ್ಮ ಲೀಡರ್ಗಳಾದಂಥವ್ರು ಏನಿದ್ದಾರೆ ನಮಗೆ ಸಪೋರ್ಟ್ ನೀಡಲಿಲ್ಲ. ನಮ್ಮ ದಳದಲ್ಲಿ ಆಗಿರ್ಬೋದು, ಮುಂದಿನ್ನೊಂದು NDAನಲ್ಲಿ ಏನಂದರೆ MLA ಅವರು ಬಂದರು, ಆದರೂ ನಮಗೆ ಬೇರೆ ನಾನಾ ರೀತಿಯಲ್ಲಿ ನಮ್ಗೆ ಸಪೋರ್ಟ್ ಸಿಗಲಿಲ್ಲ ಅಂತ ನಾನು ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ.
ಯಾವ ಥರ ಸಪೋರ್ಟ್ ನೀವು ಅಂದರೆ ಆಯ್ಕೆ ಮಾಡಿದ್ರಿ ಅಂದರೆ ಯಾವ ಥರ ಬೇಕಿತ್ತು ನಿಮ್ಗೆ ಸಪೋರ್ಟ್, ಯಾಕೆ ಕೊಡಲಿಲ್ಲ?
ಸಪೋರ್ಟ್ ಅಂದರೆ ಎಲ್ಲ ಥರವೂ ಸಪೋರ್ಟ್ ಬೇಕಿತ್ತು. ಏಕೆಂದರೆ ಈ ಕಾಲದಲ್ಲಿ ಚುನಾವಣೆ ನಡೆಸಬೇಕಾದ್ರೆ ಒಂದು ಪೂರ್ವ ಸಿದ್ಧತೆಯನ್ನು ಮಾಡ್ಕೊಳ್ಬೇಕಾಗಿತ್ತು. ಆ ಇದರಲ್ಲಿ ನಮ್ಮಲ್ಲಿ ಗೊಂದಲ ಸೃಷ್ಟಿ ಆಯಿತು ಹೊರತಾಗಿ ಒಂದು ಮೀಟಿಂಗು ಸಹ ಕರೀಲಿಲ್ಲ. ಒಂದು ಸೌಜನ್ಯತೆಯಿಂದ ಒಂದು ಕರೆದು ಎರಡೂ ಪಾರ್ಟಿಯವರು ಒಂದು ಮೀಟಿಂಗ್ ಮಾಡಿ ಒಳ್ಳೆ ಕ್ಯಾಂಡಿಡೇಟ್ ನಾವು ಸೆಲೆಕ್ಟ್ ಮಾಡಿದ್ದೀವಿ, ಆದರೂ ಒಳ್ಳೆ ಥರ ನೀವು ಗೆಲ್ಲಬೇಕು ಅಂತ ಒಂದು ಸಪೋರ್ಟ್ ಕೊಟ್ಟಿದ್ದರೆ ನಾವಿನ್ನೂ ಪೂರ್ತಿ 8ಕ್ಕೆ 8 ಗೆಲ್ತಾ ಇದ್ವಿ ನಾವು.
ಅಲ್ಲ, ಇಲ್ಲಿ ಹುಸ್ಕೂರ್ ಆನಂದ್ ಒಂದು ಮಾತು ಹೇಳಿದ್ರು, ಅಂದ್ರೆ ನಾವು ಆಯ್ಕೆ ಮಾಡಿರೋದೇನೋ ಸರಿ, ನಾವು NDAಗೆ ಸಪೋರ್ಟ್ನೆಸ್ ಮಾಡ್ತೀವಿ, ಬಟ್ ಈ NDAಯಲ್ಲಿ ಸರಿಯಾದ ರೀತಿಯಲ್ಲಿ ಒಂದು ಹೊಂದಾಣಿಕೆ ಆಗಲಿಲ್ಲ ಅನ್ನೋ ಒಂದು ಆರೋಪ ಒಂದು ಲೆಕ್ಕಾಚಾರವಾಗಿ ಸರಿ ಸತ್ಯ ಅನಿಸ್ತಾ ಇದೆ ಅಂತ.
ಹಾಂ ಹ್ಞೂ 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 ಇಲ್ಲ ಇಲ್ಲ, ಸುಳ್ಳದು. ನಮ್ಮಲ್ಲಿ ಏನು ಹುಸ್ಕೂರು ಅನ್ನೋದವ್ರು ಏನು ಹೇಳ್ತಾರೆ, ಅವ್ರದ್ದೇ ಆದಂಥ ಒಂದು ಕ್ಯಾಂಡಿಡೇಟ್ ರೆಡಿ ಮಾಡಿದರು, ಅವ್ರದ್ದೇ ಆದಂಥ ಒಂದು ಕ್ಯಾಂಡಿಡೇಟ್ ರೆಡಿ ಮಾಡಿ ಸೃಷ್ಟಿ ಮಾಡಿ ಅಲ್ಲಿ ಒಂದು ಗೊಂದಲ ಸೃಷ್ಟಿಯಾಯಿತು. ಆ ಗೊಂದಲ ಸೃಷ್ಟಿಯಾದಾಗ ನನಗೆ ಬೇಕು ಸೀಟು, ನನಗೆ ಬೇಕು ಅಂತಂದಾಗ ನಮಗೂ ಕೊಡೋದಿಲ್ಲ ಅಂತ ಮಾಡಿದರು. ಆಂಜನೇಯಗೌಡರಿಗೂ ನಮಗೂ ಕೊಡ್ಕೂಡ್ದು ಲಕ್ಷ್ಮಿಯವ್ರಿಗೆ ಅಂತಂತ ಒಂದು ವದಂತಿ ಹೊರಡ್ತು.
ಅಂದ್ರೆ ಅವರೇ
ಅವರೇ ಇದು ಮಾಡಿ ನಮ್ಮನ್ನು ಒಂದು ಹೊರತಳ್ಳಬೇಕು ಇವರಿಬ್ಬರೂ ಅಂತ ಜಾಸ್ತಿ ಪ್ರಯತ್ನ ಪಟ್ಟರು. ನಾವು ಇಲ್ಲ ನಮಗೆ ಕೊಡಲೇಬೇಕು ಅಂತೇಳ್ಬಿಟ್ಟು ನಾನು ಹಠ ಮಾಡಿದಾಗ ಇಲ್ಲ ಕೊಡೋದಿಲ್ಲ ಅಂದಾಗ ನಾನು ಆಚೆ ಬಂದ್ಬಿಟ್ಟೆ.
ಅಲ್ಲ, ಮೈನ್ ಟಾರ್ಗೆಟ್ ಇದ್ದಿದ್ದೇ ನಿಮ್ಮ ಮತ್ತೆ ಅಂಜನೇಗೌಡರನ್ನ.
ನಮ್ಮಿಬ್ಬರೇ ಆಂಜನೇಯಗೌಡರು ನಮ್ಮದು ಎರಡೂ ಟಾರ್ಗೆಟ್ ಇದ್ದಿದ್ದು. ಇವರಿಬ್ಬರನ್ನ ಆಚೆ ಹಾಕ್ಬಿಟ್ರೆ ನಾವು ಹೆಂಗೆ ಹೇಳ್ದಂಗೆ ಕೇಳ್ತದೆ ಸೊಸೈಟಿ, ನಾವು ಹೇಳಿದವ್ರನ್ನ ಹಾಕ್ಯಂಬೋದು ಅನ್ನೋ ಒಂದು ಅವ್ರು ಕಾಂಗ್ರೆಸ್ ಜೊತೆ ಕೈ ಜೋಡಿಸ್ಕೊಂಡು ಮಾತಾಡ್ಕೊಂಡು ಇವ್ರು ಈ ಥರ ಮಾಡಿದರು ಅಂತ ನಮಗೊಂದು ಅನಿಸು. NDAನಲ್ಲಿ 5 ಗೆದ್ದಿದ್ದೀವಿ, 8ರಲ್ಲಿ ಇನ್ನೂ 3 ಗೆಲ್ತಾ ಇದ್ವಿ. ನಮ್ಮಲ್ಲೇ ಸ್ವಲ್ಪ ಅದು ಹೇಳೋದು ಗೊಂದಲದಿಂದ ನಾವು ಈ ಥರ ಸೋತಿದ್ದೀವಿ ಅನ್ನೋ ಒಂದು ಇದೆ.
NDA ಹಾಗಾದರೆ ಒಗ್ಗೂಡೋಕ್ಕೆ ಇಲ್ಲಿ ದೊಡ್ಡಬಳ್ಳಾಪುರದಲ್ಲಿ ಆಗಲಿಲ್ಲ ಅಂತೀರಾ?
ಹ್ಞೂ ಆಗಲಿಲ್ಲ. ಎಲ್ಲೋ ಒಂದು ಕಡೆ ನಾವು ನಮ್ಗೆ ಆಗಲಿಲ್ಲ ಅಂತ ನಮ್ಗೆ ಅನ್ನಿಸ್ತಾ, ಸೋತ ಮೇಲೆ ಅನ್ನಿಸ್ತಾ ಇದೆ. ಮುಂಚೆನೇ ಗೊತ್ತಿತ್ತು. ಸ್ವಲ್ಪ ಸ್ವಲ್ಪ ಎಲ್ಲರೂ ಸ್ವಲ್ಪ ನಮ್ಮ ಗಮನ ತೊಗೊಂಡು ಒಟ್ಟಿಗೆ ಮಾಡಿದರೆ, ಎರಡು JDS BJP ಎರಡು ಒಟ್ಟಿಗೆ ತಗೊಂಡು ಇವರು ಮಾತಾಡ್ಕೊಂಡು ಮಾಡಿದರೆ ನಾವು ಖಂಡಿತ ಗೆಲ್ತಾ ಇದ್ವಿ. ನಾವು 8ಕ್ಕೆ 8 ಗೆಲ್ತಾ ಇದ್ವಿ.
ಅಂದರೆ ಸೋಲು ಇವಾಗ ಮೈನ್ ಕಾರಣ ಅಂದ್ರೆ ಇದೆ ಅಂತ ಹೇಳ್ತೀರಾ?
ಹಾಂ, ಇದೆ. ಈ ಗೊಂದಲದಿಂದಲೇ ನಾವು ಸೋತಿದ್ದೀವಿ. ಮತ್ತು ಎಲ್ಲೋ ಒಂಥರ ಎಲ್ಲೋ, ಯಾಕಂದರೆ ಇವತ್ತು ಎಲೆಕ್ಷನ್ ಮಾಡಬೇಕು ಅಂತಂದರೆ ನಾವು ಬೇರೆ ಕೈಯಲ್ಲಿ ಹೋದರೆ ಎಲೆಕ್ಷನ್ ಮಾಡೋಕ್ಕಾಗಲ್ಲ.
ಮತದಾರ ಗೊಂದಲ.
ನಾವು ಆದಷ್ಟು ನಮ್ಮ ನಮ್ಮ ಪ್ರಯತ್ನ ಮೀರಿ ನಾವು ಸ್ವಲ್ಪ ಖರ್ಚು ವೆಚ್ಚಗಳನ್ನ ನಾವು ಮೀರಿ ನಾವು ಹಾಕ್ಕೊಂಡು ನಾವೇ ಗೆದ್ದಿದ್ದೀವಿ. ಸತತವಾಗಿ ಯಾರೂ ಒಬ್ಬ ಲೀಡರ್ ಸಹ ನಮ್ಮ ದುಡ್ಡಲ್ಲಿ ಹಾಕಿಲ್ಲ ನಮ್ಮ ಕಲ ಇದಕ್ಕೆ ಅಂತಲೂ.
ಅಂದ್ರೆ ಇವಾಗ ಸೋಲೋದಕ್ಕೆ ಒಂದು ಕಾರಣ ಜನಗಳನ್ನ ಸರಿಯಾಗಿ ರೀಚ್ ಆಗದೆ ಇರೋಂಥದ್ದು ಅಥವಾ ವಿರೋಧಿಗಳ
ಹಾಂ,
ನಿಮ್ಮಲ್ಲಿರೋ
ಕುತಂತ್ರನ?
ಇದು ಕುತಂತ್ರದಿಂದ ಏನು ಮಾಡಿದರು, ನಮಗೆ ಸೆಲೆಕ್ಟ್ ಮಾಡಲಿಲ್ಲ. ಕೊನೆಯ ದಿನದಲ್ಲಿ ನಮಗೆ ಸೆಲೆಕ್ಟ್ ಮಾಡಿ ನಾಮಿನೇಷನ್ ಹಾಕೋದಿಂದಲ್ಲಿ ನಮ್ಮನ್ನು ಮಾಡಿದರು. ಅಲ್ಲಿ ಮಾಡಿದಾಗ ನಮಗೆ ಬೇರೆ ಕೇವಲ 6-7 ದಿನ ಉಳ್ಕಂತು. 6-7 ದಿನದಲ್ಲಿ ದೊಡ್ಡಬಳ್ಳಾಪುರ ತಾಲೂಕಿನ ಪೂರ್ತಿ ಎಷ್ಟು 200-220 ಹಳ್ಳಿ ನಾವು ರೀಚ್ ಮಾಡೋಕ್ಕಾಗಲಿಲ್ಲ. ಆದರೂ ಕಾಂಟ್ಯಾಕ್ಟ್ ಮಾಡಿದ್ದೀವಿ, ಆದಷ್ಟು ಪ್ರಯತ್ನಪಟ್ಟು ಎಲ್ಲ ರೀತಿಯಲ್ಲೂ ಕಾಂಟ್ಯಾಕ್ಟ್ ಮಾಡಿದ್ದೀವಿ. ಆದರೂ ಎಲ್ಲೋ ಒಂದು ಕಡೆ ಬಿಟ್ಬಿಟ್ಟಿದ್ದೀವಿ ಅಂತ ಅನ್ನಿಸ್ತಾ ನಮಗೆ. ಯಾಕಂದರೆ ಕೆಲವು ಕಡೆ ರೀಚ್ ಆಗಕ್ಕಾಗಲಿಲ್ಲ ನಾವು.
ಇವಾಗ ಅಂಜನಗೌಡರು ಎರಡು ಸಲ ಗೆದ್ದಿದ್ರು, ಮೂರನೇ ಸಲ ಇವಾಗ ಸೋತಿರೋದಕ್ಕೆ ಅವರ ಒಂದು ಅತಿಯಾದ ಕಾನ್ಫಿಡೆಂಟೇ ಏನಾದ್ರು?
ಹೌದು, ಸೋತಿರೋದು. ಇಲ್ಲ, ಅತಿಯಾದ ಕಾನ್ಫಿಡೆಂಟ್ ಏನಿಲ್ಲ. ಅವ್ರು ಗೆಲ್ತೀವಿ ಅಂತ ಒಂದು ಆಸೆ, ಅದು ಕಾನ್ಫಿಡೆಂಟ್ ಇತ್ತು. ಇದ್ದರೂ ಕೂಡ ನಮ್ಮಲ್ಲಿ ಇರ್ತಕ್ಕಂಥ ಎಲ್ಲ ಲೀಡ್ರುಗಳಲ್ಲೂ ನಾವು ತುಳಿಲೇಬೇಕು ಅನ್ನೋ ಒಂದು ಆಸೆ ಅವ್ರಿಗೆ ಅವರಲ್ಲಿ ಮೂಡಿತ್ತು. ಎಲ್ಲ ಲೀಡ್ರುಗಳಲ್ಲೂ ಇತ್ತು.
ಅಂದ್ರೆ ಉದ್ದೇಶವಾಗಿ ಅಂಜನಗೌಡರನ್ನೇ ಸೋಲಿಸ್ಬೇಕು ಅನ್ನೋದೊಂದು
ಉದ್ದೇಶಪೂರ್ವಕವಾಗಿ ಅವರು ಟಾರ್ಗೆಟ್ ಮಾಡಲೇಬೇಕು ಅಂತಿತ್ತು. ಆ ಜೊತೆಯಲ್ಲಿ ಅಂಜನಗೌಡರು ಏನು ಮಾಡಿದರು, ನಾನು ಜೊತೆಯಲ್ಲಿರೋದ್ರಿಂದ ನಮ್ಮನ್ನು ಮುಗಿಸ್ಬೇಕು, ಇವ್ರನ್ನೂ ಇಬ್ಬರನ್ನೂ ಮನೆಗೆ ಕಳಿಸ್ಬೇಕು ಅನ್ನೋ ಒಂದು ಆಯಿತು. ಅದರಲ್ಲಿ ಆಗಲಿಲ್ಲ. ನಮ್ಮನ್ನ ಅಂಜನಗೌಡ್ರನ್ನ ಟಾರ್ಗೆಟ್ ಮಾಡಿ ಅದು ಸರ್ವೇ ಸಾಮಾನ್ಯ.
ಸೋಲು ಗೆಲುವು ಅನ್ನೋದು ಸರ್ವೇ ಸಾಮಾನ್ಯ.
ಆದರೂ ಕೂಡ ಇವರು ಈ ಥರ ಮಾಡಿ, ಇಲ್ಲಾಂದರೆ ಯಾವುದೇ ಕಾರಣಕ್ಕೂ ಆಂಜನೇಗೌಡರು ಸೋಲ್ತಿರಲಿಲ್ಲ ಅಂತ ಒಂದು ನಮ್ಮ ಅನಿಸಿಕೆ.
ಯಾಕಂದ್ರೆ ಒಂದು TPMCಯಲ್ಲಿ ಅಂಜನಗೌಡರು ಎರಡು ಸಲ ಇದಾಗಿ ಒಂದು ಒಳ್ಳೆ ನೇಮು ಕೂಡ ತಗೊಂಡಿದ್ರು ಆ ಭಾಗದಲ್ಲಿ ಒಂದು.
ಹ್ಞೂ, ಹೌದು ಹೌದು ಹೌದು. ಹ್ಞೂ, ಹೌದು. ಹಾಂ, ಒಳ್ಳೆಯ ಹೆಸರಿತ್ತು. ಹೌದು, ಸೊಸೈಟಿ ಅಂತಂದರೆ ಆಂಜನೇಗೌಡ ಬಂದ ಮೇಲೆ ಸ್ವಲ್ಪ ಡೆವಲಪ್ ಆಗಿದೆ, ಒಳ್ಳೆ ಲಾಭ ತೋರಿಸಿದ್ದಾರೆ, ಲಾಭ ಚೆನ್ನಾಗಿತ್ತು. ನಮ್ಮ 5 ವರ್ಷದಲ್ಲಿ ಏನಿತ್ತು, ಈ ಮೊನ್ನೆ ಲಾಸ್ಟ್ ಟೈಮ್ ಇದು ಮೂರನೇ ಸತಿ ನಿಂತಿದ್ದೀಗ. ಆದರೂ ಕೂಡ ಈ ಸತಿ ಗೆದ್ದಿದ್ರೆ ನಮ್ಮ ಸೊಸೈಟಿ ಇನ್ನೂ ಡೆವಲಪ್ ಆಗ್ತಿತ್ತು, ಇನ್ನೂ ಚೆನ್ನಾಗಿ ನಡೀತಾ ಇತ್ತು ಅಂತ ನಮ್ಮ ನಾವು ಅವರೆಲ್ಲರಿಗೂ ನಮಸ್ಕಾರ ಹೇಳ್ತೀನಿ.
ಇವಾಗ ನೀವು ಓಟ್ ಹಾಕಿರೋ ಜನಕ್ಕೆ ಏನಂತ ಹೇಳ್ತೀರಾ?
ದಯವಿಟ್ಟು ನಮ್ಮೆಲ್ಲ ಓಟ್ ಹಾಕಿರೋದಕ್ಕೆ ಎಲ್ಲರಿಗೂ ನಮ್ಮ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀನಿ. ಯಾಕಂದರೆ ನಮ್ಮ ಕೈ ಹಿಡಿದಿದ್ದಾರೆ. ನಮ್ಮ ಜನಗಳಿಗೆ, ನಮ್ಮ ನಮ್ಮ ವೋಟರ್ಸ್ಗೆ ನಾವು ಯಾವುದೇ ಕಾರಣಕ್ಕೂ ನಾನು ಮೋಸ ಮಾಡೋದಿಲ್ಲ. ನನ್ನ ಕೈಲಾಗಿದ್ದು ಮಾತ್ರ ನಾವು ಏನೋ ನಮ್ದು ಏನು ಆಗ್ತದೋ ನಮ್ಮಿಂದ ಕೈಲಾಗಿ ನಾನು ಸಪೋರ್ಟ್ ಮಾಡ್ತೀನಿ, ಸಹಾಯ ಮಾಡ್ತೀನಿ. TPMC ಎಲೆಕ್ಷನ್ನಲ್ಲಿ NDA ಗ್ರೂಪಲ್ಲಿ ಪುರುಷೋತ್ತಮ್ ಜಯಶೀಲರಾಗಿದ್ದಾರೆ ಒಂದು, ಎರಡನೇದು ಲಕ್ಷ್ಮೀ ನಾಗೇಶ್ವರ ಜಯಶೀಲರಾಗಿದ್ದಾರೆ, ಮೂರನೇದು ಆನಂದ್ ಎಂ ಜಯಶೀಲರಾಗಿದ್ದಾರೆ. ಯಾವುದು ಆನಂದ್ ಎಂ ಅಂದರೆ ಪರಿಶಿಷ್ಟ ಜಾತಿ. ಇನ್ನೊಂದು ರಮೇಶ್ ಅಂತ ಒಂದು ರಮೇಶ್ ರಾಮಾಂಜನಪ್ಪ
ರಾಮಾಂಜನ.
ರಾಮಾಂಜನಪ್ಪ.
ಒಂದು, ಆಮೇಲೆ ಇನ್ನೊಂದು ರಮೇಶ್ ಅವರು, ಇವರು ಜಯಶೀಲರಾಗಿದ್ದಾರೆ. ಒಟ್ಟು 5 ಜನ ನಮಗೆ NDA ಗ್ರೂಪಿಂದ.
NDA NDA.
ಇದರಲ್ಲಿ ಏನಪ್ಪ ಅಂತಂದರೆ ನಮ್ಮ ಶ್ರಮದಿಂದ ನಾವು ಬಂದಿದ್ದೀವಿ ಅಂತ ಹೇಳಕ್ಕೆ ಬಯಸ್ತೀನಿ. ಯಾಕಂತಂದರೆ ನಮ್ಮ ಎಫೆಕ್ಟ್, ನಮ್ಮ ಏನಿದೆ ನಮ್ಮ ಇದು ಕ್ಯಾನ್ವಾಸು ಮತ್ತು ಜೊತೆಗೆ ನಮ್ಮ ಲೀಡರ್ NDA ಆಗಿರೋದ್ರಿಂದ ನಾವು 8ಕ್ಕೆ 8 ಗೆಲ್ಲಬೋದಾಗಿತ್ತು. ಆದ್ದರಿಂದ ಕಾರಣ ಏನು ಗೊಂದಲ ಅಂತಂದರೆ, ನಮ್ಮ ಹುಸ್ಕೂರು ಆನಂದ್ ಅವರು ಗೊಂದಲ ಹೇಳಿಕೆಯನ್ನು ಸೃಷ್ಟಿ ಮಾಡಿ ಇಲ್ಲಿ ಯಾವುದು ಆರೂಡಿ ಶಾಸ್ತ್ರ ಹೋಬಳಿನಲ್ಲಿ ಗುಡುಮೇರೆ ಹೊಸಳಿನಲ್ಲಿ ಅಲ್ಲಿ ಪೆಂಡಾಲ್ ಹಾಕಿ ಚೇರ್ಗಳಿಗೆ ಹಾಕಿ ಪ್ರೆಸ್ ಮೀಟ್ ಕರೆದು ಗೊಂದಲದ ಹೇಳಿಕೆಯನ್ನು ಕೊಟ್ಟು, ಇವರು ಮುನೇಗೌಡರು ನಮ್ಮನ್ನು ಕರೀಲಿಲ್ಲ, ಮಾಡಲಿಲ್ಲ, ಮತ್ತು ಅವ್ರ ಜೊತೆಲಿ ಸಪೋರ್ಟ್ ಹೋಗಿದ್ದಾರೆ, ಈಗ NDA ಜೊತೆಲಿ ನಮ್ಮ ಜೊತೆಲಿ ಇಲ್ಲ ಆ ಕಾರಣ, ಈಗ ಮೊನ್ನೆ ನಮ್ಮ ಜೊತೆಲಿ ಮಾಡಿದ್ರು ಬೊಮ್ಮಲಲ್ಲಿ, ಈಗ ಅವ್ರ ಜೊತೆ ಹೋಗಿದ್ದಾರೆ ಅಂತ ಕಾರಣದಿಂದ ಮತ್ತು ಇವರು ಸುಳ್ಳು ಆರೋಪ ಮಾಡಿ.
ಗುಂಡುಂಗುರಿ ವಸೂಲಿ.
ಅಲ್ಲ, ಅವರು ಒಂದು ಹೇಳಿಕೆ ಕೊಟ್ಟಿದ್ರು, MLA ಕಡೆಯವರು ಮುನೇಗೌಡರಿಗೆ ಅಪಮಾನ ಮಾಡ್ಬಿಟ್ಟವ್ರೆ
ಮಾಡ್ತಾರೆ, ಅವಮಾನ.
ಹಾಂ ಹೌದೌದು, ಅವಮಾನ ಮಾಡಿದ್ದಾರೆ ಅಂತ ಹೇಳಿದರು.
ಅಂತಂತ ಅವಮಾನ ಮಾಡಿದ್ದಾರೆ.
ಅವಮಾನ ಮಾಡಿದರೆ ಮುನೇಗೌಡರು ಯಾಕೆ ಹೋಗ್ತಾ ಇದ್ರು? ಹೋಗ್ತಿರ್ಲಿಲ್ಲ. ಮುನೇಗೌಡರಿಗೆ MLA ಅವರು ಅವಮಾನ ಮಾಡಿದರೆ ಹೋಗ್ತಾ ಇರಲಿಲ್ಲ. ಇದೇ ಅವಮಾನ ಮಾಡಿದವರು ಅವ್ರ ದಾರಿ ತಪ್ಪಿಸಿದವರು ಹುಸ್ಕೂರು ಆನಂದ್ ಅವರೇ. ಇವ್ರನ್ನ ಕರ್ಕೊಂಡೋಗಿ ಸಪ್ರೇಟ್ ಮಾಡಿಸಿದ್ ಇವರೇ. ಯಾಕ ಅಂತಂದ್ರೆ ಏನೋ ಕಾರಣಾಂತರದಿಂದ ಇವ್ರು ಏನೋ ಬೇರೆ ಏನೋ ಉದ್ದೇಶ ಇಟ್ಕೊಂಡು ಅವ್ರು ಬಿಡಬಾರ್ದು MLA ಅವ್ರ ಹತ್ರಕ್ಕೆ ಅಂತೇಳಿ ಕರ್ಕೊಂಡೋಗಿ ಮಾಡಿದ್ದು ಇವರಿಂದನೇ ಆಗಿದ್ದದು. ಆದ ಕಾರಣ ಈಗ ಏನು ಮಾಡಿದ್ರು, ನಮ್ಮ ಆಂಜನೇಯಗೌಡರ ಟೀಮನ್ನು ಹೊಡಿಲೇಬೇಕು ಅಂತೇಳಿ, ಅವ್ರನ್ನ ಸೋಲಿಸಲೇಬೇಕು ಟೀಮ್ ಇವ್ರನ್ನ NDA ಗ್ರೂಪ್ನ ಅಂತೇಳಿ ಈಗ ಉದ್ದೇಶಪೂರ್ವಕವಾಗಿ ಗೊಂದಲ ಹೇಳಿಕೆ ಕೊಟ್ಟು ಮತ್ತು ಎಲ್ಲಾನು ಅವ್ರಿಗೆ ಸಪೋರ್ಟ್ ಮಾಡಿ ಕಾಂಗ್ರೆಸ್ಗೆ, ಅದರಿಂದ ನಾವು ಚಿದ್ರ ಚಿದ್ರಾಗಿ ವೋಟರ್ಸ್ ಎಲ್ಲನೂ ಕ್ಯಾಂಡಿಡೇಟ್ಗಳೆಲ್ಲನೂ ಸ್ವಲ್ಪ ಮನಸ್ತಾಪದಿಂದ ಈ ಕಾಂಗ್ರೆಸ್ ವೋಟ್ ಮಾಡಿದ್ದಾರೆ. ಮತ್ತು ನಮ್ಮಲ್ಲಿ 5 8ಕ್ಕೆ 8 ಗೆಲ್ಲಿಲ್ಲ ಅನ್ನೋ ಒಂದು ಭರವಸೆಯಿಂದ ನಾನು ಹೇಳ್ತೀನಿ. ಹುಸ್ಕೂರು ಆನಂದ್ ಅವರು ಯಾವ ಪಾರ್ಟಿಯಲ್ಲಿದ್ದರು ನಮಗೆ ಗೊತ್ತಿಲ್ಲ. ಯಾಕಂದ್ರೆ ನಾವು ಮುಂಚೆಯಿಂದ ನಾವು JDS ಅಲ್ಲಿದ್ದಂಥ ನಾವು ಈಗ ಅವರು ಎಲ್ಲಿಂದ ಬಂದರು, ಯಾಕೆ ಬಂದರು, ಯಾವ ಉದ್ದೇಶಕ್ಕೆ ಬಂದರು ನಮ್ಮ ಪಾರ್ಟಿಗೆ JDSಗೆ, ಆಮೇಲೆ ಯಾವ ಪಾರ್ಟಿಯಲ್ಲಿ ಎಷ್ಟೆಷ್ಟು ದಿನ ಅವರು ಇದ್ದಾರೆ ಅಂತ ನಮಗೆ ಅದು ಹೇಳೋಕ್ಕಾಗ್ತಾ ಇಲ್ಲ. ಯಾಕಂದ್ರೆ ಇವ್ರು ನಮ್ಮ ಮೂಲ ನಮ್ಮ ಪಾರ್ಟಿ ಇರಲ್ಲ, JDSನವರೆಲ್ಲ. ಒಂದು ಎಲೆಕ್ಷನಲ್ಲಿ ಒಂದು ಪಾರ್ಟಿಯಲ್ಲಿ ಇರ್ತಾರೆ, ಇನ್ನೊಂದು ಎಲೆಕ್ಷನ್ ಇನ್ನೊಂದು ಬರ್ತಾರೆ. ಕಾಂಗ್ರೆಸ್ಸಲ್ಲಿ ಗೆದ್ರು ಜಿಲ್ಲಾ ಪಂಚಾಯತಿಯಲ್ಲಿ, ಮತ್ತೆ JDS ಬಂದರು, ಮತ್ತೆ ಇನ್ನೊಂದು ಪಾರ್ಟಿಗೆ ಹೋದ್ರು. ಇವ್ರು ಎಲ್ಲೆಲ್ಲಿ ಬೇಕು ಆ ಥರ ಡ್ಯಾಮೇಜ್ ಮಾಡೋ ಪಕ್ಷ ಡ್ಯಾಮೇಜ್ ಮಾಡಿ ಹೊಡೆಯೋಕ್ಕೋಸ್ಕರ ಇವರು ಬಂದಿದ್ದಾರೆ ಅಂತ ನಾನು ಹೇಳಕ್ ಬಯಸ್ತೀನಿ. ಇವರು ಇದ್ದ ಕಂಡ್ರೆ ನೋಡಿ, ಈಗ ಯಾವುದೇ ಕಾರಣಕ್ಕೆ JDSನ ಒಂದು ಏನು ಒಡೆದ ಮನೆ ಥರ ಮಾಡಿದ್ದಾರೆ ಇವರು, ಹೋಲ್ಡ್ ಮಾಡಿದ್ದಾರೆ ಅಂತ ನಾನು ಹೇಳಕ್ ಬಯಸ್ತೀನಿ.
ಯಾಕಂದ್ರೆ MLA election ಅಲ್ಲೂ ಇದೇ ಪರಿಸ್ಥಿತಿ ಎದುರಾಗಿತ್ತು, ಪ್ರತಿಯೊಂದು ಎಲೆಕ್ಷನ್ ಅಲ್ಲೂ ಇದೇ ರೀತಿ.
ಹೌದು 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 ಹೌದು. ಪ್ರತಿಯೊಂದು ಎಲೆಕ್ಷನಲ್ಲೂ ಏನೋ ಒಂದು ಪಿತೂರಿ ಮಾಡಿ, ಏನೋ ಒಂದು ಇದು ಮಾಡಿ, ಗೊಂದಲ ಸೃಷ್ಟಿ ಮಾಡಿ JDSನ ನುಚ್ಚು ನೂರು ನೂರು ಮಾಡ್ತಾ ಇದ್ದಾರೆ ಅಂತ ನಾನು ಹೇಳಕ್ ಬಯಸ್ತೀನಿ.
ಯಾಕಂದ್ರೆ ಇಂಡೈರೆಕ್ಟ್ ಆಗಿ ಅವರೇ ಪಕ್ಷ,
ಹೌದು, ಇಂಡೈರೆಕ್ಟ್ ಆಗಿ ಹೌದು, ಮುಂದೆ ಬರೋದಿಲ್ಲ. ಈಗ ನಮ್ಮ ತಾಲೂಕಲ್ಲಿ ಹುಸ್ಕೂರು ಆನಂದ್ ಸುಮಾರು ಜನ ನಮ್ಮ ಭಾಗದಲ್ಲಿ ಗೊತ್ತೇ ಇಲ್ಲ. ದೊಡ್ಡಬಳ್ಳಾಪುರದಲ್ಲಿ ಆ ಭಾಗ ಗೊತ್ತಿರ್ಬೋದು ಅಷ್ಟೇ, ಬೆಳಗಾವಿ ಹೋಬ್ಳಿ ಗೊತ್ತಿರ್ಬೋದು ಅಷ್ಟೇ ಸ್ವಲ್ಪ. ನಮ್ಮ ಭಾಗದಲ್ಲಿ ಕಸಬಾ ಏನಿದೆ, ತುಮಕೂರು ಏನಿದೆ ಸುಮಾರು ಜನಕ್ಕೆ ಗೊತ್ತೇ ಇಲ್ಲ. ಅಂಥದ್ರಲ್ಲಿ ಇವ್ರು ಬಂದು ಎಲ್ಲೋ ಒಂದ್ ಕಡೆ ಕೂತ್ಕೊಂಡು ಇವ್ರೇನೋ ಪ್ರೆಸ್ ಮೀಟ್ ಕರೆಯೋದು, ಮಾತು ಪ್ರೆಸ್ ಮೀಟು ಪ್ರೆಸ್ ಮೀಟು ಪ್ರೆಸ್ ಮೀಟು ಈ ಥರ ಕೊಟ್ಟು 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 ಗೊಂದಲ ಸೃಷ್ಟಿ ಮಾಡಿ ನಮ್ಮ JDSನ ಚಿದ್ರು ಚಿದ್ರು ಮಾಡ್ತಾ ಇದ್ದಾರೆ. ಮತ್ತೆ ನಾವೇನೀಗ BJP ಜೊತೆ ಕೈ ಜೋಡಿಸಿದ್ವಿ, ನಾವು 8ಕ್ಕೆ 8 ಖಂಡಿತ ಗೆಲ್ತಾ ಇದ್ವಿ. ಈಗ ಎಲ್ಲೋ ಒಂದು ಕಾರಣದಿಂದ ನೋಡಿ ಈ ಥರ ಗೊಂದಲ ಸೃಷ್ಟಿ ಮಾಡಿ ಈಗ ಆಂಜನೇಯಗೌಡನೇ ಟಾರ್ಗೆಟ್ ಮಾಡಲೇಬೇಕು ಅಂತೇಳಿ ಈಗ ಎಲ್ಲ ಕಾಂಗ್ರೆಸ್ ಜೊತೆ ಪಿತೂರಿ ಮಾಡಿ ಈ ಥರ ಮಾಡಿದ್ದಾರೆ. ಖಂಡಿತ ಇದರಲ್ಲಿ ಎಲ್ಲಷ್ಟು ಸುಳ್ಳಿಲ್ಲ, ಸತ್ಯ ಇದು ನಾವು ಹೇಳ್ತಾ ಇರೋದು.
ಅಂದ್ರೆ ಕಾಂಗ್ರೆಸ್ ಜೊತೆ ಅವ್ರ ಒಳಮೈತ್ರಿಯಿಂದ.
ಒಳ ಮೈತ್ರಿಯಿಂದನೇ ಈ ಥರ ಮಾಡಿ ಬೇಕು ಅಂತಲೇ ಸೋಲಿಸಿದ್ದಾರೆ.
ಆಮೇಲೆ ಅವ್ರದ್ದೇ ಆದಂಥ ಒಂದು ಕೆಲವು ಸೃಷ್ಟಿ ಮಾಡಿ ಕ್ಯಾಂಡಿಡೇಟ್ ರೆಡಿ ಮಾಡಿದ್ದಾರೆ. ಈಗೇನು ಅವ್ರಿಗೆ ಕೊಟ್ಬಿಟ್ಟು ನಾವೇನೋ ಆಮೇಲೆ ಕಾಂಗ್ರೆಸ್ಸಿಂದ ಕೈ ಜೋಡಿಸ್ಬೋದು ಅಂತ ಅದನ್ನು ನಾವು ವಿರೋಧ ಮಾಡಿಲ್ಲ. ಅವ್ರು ಕೊಡ್ಕೂಡ್ದು, ಇಂಥವ್ರು ಆಗ್ಬೇಕು, ಇಂಥವ್ರು ಆದರೆ ಗೆಲ್ತಾರೆ ಅನ್ನೋ ಒಂದು ಉದ್ದೇಶ ಪೂರ್ವಕದಿಂದ ನಾವು ಮಾಡಿದ್ರು ಲೀಡರ್ಗಳನ್ನು. ಆದರೆ ಯಪ್ಪ ಒಪ್ಪಲಿಲ್ಲ. ಒಪ್ಪದಿದ್ದ ಕಾರಣ ಬರ್ತಾರೆ ಮೀಟಿಂಗಲ್ಲಿ ಸೈಲೆಂಟಾಗಿ ಕೂತ್ಕೊಳ್ಳೋದು, ಎಲ್ಲಿ ಬೇಕೋ ಅಲ್ಲಿ ಏನು ಬೇಕೋ ಅದು ಮಾತಾಡೋದು, ಅವ್ರನ್ನ ರೆಡಿ ಮಾಡೋದು. ಮತ್ತು ಈಗ ನೋಡಿ, ಈಗ ಬರಲಿಲ್ಲ ಇವರು, ಆಯಿತು NDA ಜೊತೆ ಸೇರಿದ್ವಿ, ಮಾಡಿದ್ವಿ. ಇವ್ರು ಬಂದು ಕ್ಯಾನ್ವಾಸ್ ಮಾಡ್ಬೋದಾಯ್ತಲ್ಲ ಧೈರ್ಯವಾಗಿ, ಯಾರೋ ಒಬ್ಬರು ನಿಲ್ಸಿದ್ಮೇಲೆ, ಎಲ್ಲರೂ ಒಂಬತ್ತು ಮಂದಿ ನಿಲ್ಸಿದ್ಮೇಲೆ ಕೆಲಸ ಮಾಡ್ಬೋದಾಯ್ತಲ್ಲ, ಯಾಕೆ ಮಾಡಲಿಲ್ಲ ಇವರು?
ಹೌದು.
ಯಾಕೆ ಮನೆ ಸೇರ್ಕೊಂಡ್ರು? ಯಾರ ಪರ ಅವ್ರು ಕ್ಯಾನ್ವಾಸ್ ಮಾಡಿದ್ದಾರೆ? ಈಗ ಯಾರ ಪರ? ನಮ್ಮ NDA group ಮಾಡೇ ಇಲ್ಲ. ಏನಿದ್ರು ಒಳಗೊಳಗೆ ಸೇರ್ಕೊಂಡು ಕಾಂಗ್ರೆಸ್ ಪರನೇ ಅವರು ಕೆಲಸ ಮಾಡಿದ್ದಾರೆ, ಎಲ್ಲ ಥರದ ಸಪೋರ್ಟ್ ಮಾಡಿದ್ದಾರೆ, ಎಲ್ಲ ಥರದ. ಯಾಕಂದ್ರೆ ನಾವು ಹೇಳೋಕ್ಕಾಗಲ್ಲ ಎಲ್ಲ ಹೆಂಗೆ ಅಂತ, ಎಲ್ಲ ಥರ ಸಪೋರ್ಟ್ ಅವ್ರು ಮಾಡಿದ್ದಾರೆ ಅಂತ ಹೇಳಕ್ ಬಯಸ್ತೀನಿ ನಾನು. ತೋರಿಸ್ತಾರೆ, ಯಾಕಂದ್ರೆ ನಾವು ಹೇಳೋದಕ್ಕಿಂತ ನೆಕ್ಸ್ಟ್ ಏನೇನು ಆಗ್ತದೆ, ಆ ಭಾಗದಲ್ಲಿ ಹೆಂಗಿದ್ದಾರೆ, ಆ ಭಾಗದಲ್ಲೇ ಅವ್ರ ಊರಲ್ಲೇ ಆಗೋದಿಲ್ಲ ಸುಮಾರು ಜನಕ್ಕೆ, ಆ ಪಂಚಾಯತಿನಲ್ಲಿ ಆಗೋದಿಲ್ಲ. ಆ ಪಂಚಾಯತಿನಲ್ಲಿ ಇವತ್ತು ಹೊನ್ನಘಟ್ಟ ಕೃಷ್ಣಪ್ಪನವ್ರಿಗೆ ಅಧ್ಯಕ್ಷರು ಕೊಡ್ಬೇಕಾಗಿತ್ತು, ಇವರು ಪಿತೂರಿಯಿಂದ ಕೊಡ್ಲಿಲ್ಲ. ನಾವು ರಾಜೀನಾಮೆ ಕೊಡಿಸ್ತೀವಿ, ನಿಮ್ಗೆ ಕೊಡ್ತೀವಿ ಅಂತ ಎಲ್ಲ ಮಾತು ಕೊಟ್ಟು ಎಲ್ಲ ಮಾತಾಡಿ ಕೃಷ್ಣಪ್ಪನವ್ರಿಗೆ ಕೊಡ್ಲೇ ಇಲ್ಲ. ಇದು ಮೇಯ್ನು ನಮಗೆ ಹೊಡೆತ ಬಿದ್ದಿದ್ದಲ್ಲಿ. ಇವ್ರು ಈ ಥರ ಗೊಂದಲ ಸೃಷ್ಟಿ ಮಾಡಿ ಮಾಡಿದ ಮಾತು ನಡ್ಕಂತ ಇಲ್ಲ ಪಕ್ಷದಲ್ಲಿ. ಇನ್ನೆಲ್ಲಿ ಇವರು NDA ನಮ್ಮ ಪಕ್ಷನ ಎಲ್ಲಿ ಉದ್ಧಾರ ಮಾಡ್ತಾರೆ ಇವರು? ನೋಡ್ರಿ, ಮೊನ್ನೆ ಕೂಡ ಜಗಳ ಆಗಿದೆ, ಸೊಸೈಟಿ ಇದು ಪಂಚಾಯತಿ ಅಧ್ಯಕ್ಷನ್ ಮಾಡ್ಲೇಬೇಕು, ಬೇರೆ ಕೊಡ್ಬೇಕು ಅನ್ನೋ ಜಗಳ ಆಗಿದೆ. ಜಗಳ ಆದ್ರೆ ಪೇಪರಲ್ಲಿ ಬಂದಿದೆ, ಪ್ರೆಸ್ ಮೀಟ್ ಮಾಡಿದ್ದಾರೆ, ಮತ್ತೆ ಎಲ್ಲಾದ್ರಲ್ಲೂ ನೋಡಿದ್ವಿ ನಾವು. ಇವ್ರ ಕಡೆಗೆ ರಾಜೀನಾಮೆ ಕೊಡ್ಲಿಲ್ಲ. ಇಂಥ ಮಂಡು ಜನಗಳು ನಾವು ನೋಡೇ ಇಲ್ಲ. ಯಾಕೆ ಮಾತಿನಂತೆ ಮಾತಲ್ಲಿ ಒಂದು ಮಾತಲ್ಲಿ ನಡ್ಕಂತ ಇಲ್ಲ ಇವರು. ಇದು ನಮ್ಮ ದಳದಲ್ಲಿ ಇರ್ತಕ್ಕಂಥ ಒಂದು ಒಡಕು ರಾಜಕಾರಣ.
ಲೂಸ್ ಒಡಕು.
ಇವು ಎಲ್ಲ ಒಗ್ಗಟ್ಟಾಗಿದ್ರೆ ಇವತ್ತು ನಾವು ಇದು ಏನು ಎಲ್ಲ JDS candidate ನಾವೇ ಗೆಲ್ತಾ ಇದ್ವಿ. ಬೇಕಾದ್ರೆ NDA ಅವಶ್ಯಕತೆನೇ ಇಲ್ಲ ನಮಗೆ. ಈ ನಮ್ಮಲ್ಲಿ ಒಡಕಾಗಿರೋ ಕಾರಣದಿಂದ ನಾವು NDAಗೆ ಹೋದ್ವಿ. NDAಗೆ ಹೋದ್ರು ನಾವು ಗೆಲ್ಲಕ್ಕಾಗಲಿಲ್ಲ. ಯಾಕಂದ್ರೆ ಇಂಥವ್ರು ಇರೋ ಗೆಲ್ಲಕ್ಕಾಗ್ತದೆ ನಾವು.
ತಾಲೂಕು ಸೊಸೈಟಿ ಎಲೆಕ್ಷನಲ್ಲಿ ಜಯಗಳಿಸಿದ ತಮ್ಮ ಸಹಕರಿಸಿದ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ತೀನಿ. NDA ಕಾರ್ಯಕರ್ತರಿಗೆ ಆಗಲಿ, ನನ್ನ ಗೆಲುವಿಗೆ ಸಹಕರಿಸಿದ ಪ್ರತಿಯೊಬ್ಬರಿಗೂ ನಾನು ಧನ್ಯವಾದ ತಿಳಿಸ್ತೀನಿ. ಅದು ನಮ್ಮ ಫ್ಯಾಮಿಲಿನೇ ಆಗಿರ್ಬೋದು, ಎಲ್ಲರಿಗೂ ಧನ್ಯವಾದ ತಿಳಿಸ್ತೀನಿ. ಆಮೇಲೆ ನಮ್ಮ ಜೊತೇಲಿ ಸೋತಿರೋಂಥವ್ರಿಗೆ ನಾನು ಏನು ಹೇಳ್ತೀನಿ, ಇದಕ್ಕಿಂತ ಒಳ್ಳೆಯ ಸ್ಥಾನ ಸಿಗಲಿ ಅಂತ ಕೇಳ್ಕೊತೀನಿ.